ಕರ್ನಾಟಕ ರಾಜ್ಯದ ದಕ್ಷಿಣ ಭಾರತದ ಮಥುರಾ ಎಂದೇ ಕರೆಯಲ್ಪಡುವ ಜಿಲ್ಲೆ ಉಡುಪಿ. ಈ ಕಡಲ ತೀರದ ಒಂದು ಜಿಲ್ಲೆಯು ಇದರ ಇತಿಹಾಸ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಗಳಿಗೆ ಹೆಸರುವಾಸಿಯಾಗಿದೆ. ಅದರಲ್ಲಿಯೂ ಉಡುಪಿಯ ಶ್ರೀ ಕೃಷ್ಣ ಮಠ ಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ಇದರ ವಿಜೃಂಭಣೆಯ ಆಚರಣೆಯಿಂದಾಗಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ವಿಟ್ಲಪಿಂಡಿ ಎಂದೇ ಕರೆಯಲ್ಪಡುವ ಈ ಸಂಭ್ರಮದಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನವಾದ ವೇಷಭೂಷಣಗಳನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಇದನ್ನು ಕಣ್ತುಂಬಿಕೊಳ್ಳಲೆಂದೇ ಹಲವಾರು ಜನರು ಸೇರಿರುತ್ತಾರೆ. ಈ ಸಮಯದಲ್ಲಿ ನೀಡುವ ಕಾಣಿಕೆಯನ್ನು ಶ್ರೀಕೃಷ್ಣನೇ ವಿವಿಧ ರೂಪದಲ್ಲಿ ಬಂದು ಸ್ವೀಕರಿಸಿ ಜನರ ಕಷ್ಟಗಳಿಗೆ ಸ್ಪಂದಿಸುವನು ಎಂಬ ನಂಬಿಕೆ. ಈ ನಂಬಿಕೆಗೆ ತನ್ನ ಕಾಯಕದಿಂದ ಅರ್ಹರಾಗಿರುವ ವ್ಯಕ್ತಿ ಎಂದರೆ ರವಿ ಕಟಪಾಡಿಯವರು. ಬಡ ಕುಟುಂಬದಿಂದ ಬಂದು ತಮ್ಮ ಜೀವನಾಧಾರಕ್ಕಾಗಿ ಕೂಲಿ ಕೆಲಸ ಮಾಡುತ್ತಾ ಬಡ ಮಕ್ಕಳ ಆರೋಗ್ಯಕ್ಕಾಗಿ ಕೋಟ್ಯಾಂತರ ರೂಪಾಯಿ ದಾನ ಮಾಡಿದ ಧೀಮಂತ ಸಹೃದಯವಂತನ ಅಪರೂಪದ ಕಥೆಯಿದು. ಉಡುಪಿ ಜಿಲ್ಲೆಯ ರವಿ ಕಟಪಾಡಿಯವರೆಂದರೆ ಎಲ್ಲರಿಗೂ ಚಿರಪರಿಚಿತ. ಉಡುಪಿ ಕೃಷ್ಣಾಷ್ಟಮಿಯ 2 ದಿನಗಳ ಕಾಲ ವರ್ಷ ವರ್ಷ ವಿಭಿನ್ನ ಶೈಲಿಯ, ನೋಡಲು ಬಲು ಭಯಂಕರ ಮತ್ತು ಕುತೂಹಲಕಾರಿಯಾದ ವೇಷ ಧರಿಸಿ ಸಂಗ್ರಹವಾದ ಹಣವನ್ನು ಬಡ ಮಕ್ಕಳ ಚಿಕಿತ್ಸೆಗೆಂದು ದಾನ ಮಾಡುವ ಮಹಾದಾನಿ. ಸಮಾಜದ ಬಡ ಮಕ್ಕಳಿಗೆ ತನ್ನಿಂದ ಏನಾದರೂ ಸಹಾಯ ಮಾಡಬೇಕೆಂಬ ಬಯಕೆ ಉಂಟಾಗಿ ಆ ಆಸೆಯನ್ನು ನೆರವೇರಿಸಲು ತನ್ನ ಆರ್ಥಿಕ ಪರಿಸ್ಥಿತಿಯಿಂದ ಅಸಾಧ್ಯವೆಂದು ಅರಿತು ತನ್ನಲ್ಲಿರುವ ಕಲೆಯನ್ನು ಪ್ರದರ್ಶಿಸಿ ಆ ಕಲೆಯಿಂದ ಬಂದ ಹಣವನ್ನು ಮಕ್ಕಳ ಕಷ್ಟಕ್ಕೆ ನೆರವಾಗಬಹುದು ಎಂಬ ಹಂಬಲದಿಂದ ಕಳೆದ 17 ವರ್ಷಗಳಿಂದಲೂ ತಾನು ಸಂಗ್ರಹಿಸಿದ ಹಣ ಮತ್ತು ತನ್ನ ಸೇವೆಯನ್ನು ಗುರುತಿಸಿ ತನಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ನೀಡಿದ ಹಣವನ್ನೂ ಕೂಡ ದಾನ ಮಾಡಿದ ಧೀಮಂತ ವ್ಯಕ್ತಿತ್ವ ರವಿ ಕಟಪಾಡಿಯವರದ್ದು. ಮಕ್ಕಳ ಪ್ರೀತಿಯ ರವಿ ಮಾಮ ಆದ ರವಿ ಕಟಪಾಡಿಯವರು ಉಡುಪಿ ಶ್ರೀ ಕೃಷ್ಣಾಷ್ಟಮಿಯ 2 ದಿನಗಳ ಕಾಲ ತಮ್ಮ ಆಕರ್ಷಣೀಯ ವೇಷಗಳಿಂದ ಊರೆಲ್ಲ ಸುತ್ತಾಡುತ್ತಾರೆ. ಈ ಎಲ್ಲ ಹಣವನ್ನು ಬೇರೆ ಬೇರೆ ಮಕ್ಕಳ ಚಿಕಿತ್ಸಾ ವೆಚ್ಚವಾಗಿ ನೀಡಿರುತ್ತಾರೆ. ಹೀಗೆ ಇವರು ಸುಮಾರು 1.5 ಕೋಟಿಗಿಂತಲೂ ಹೆಚ್ಚು ಹಣ ಸಂಗ್ರಹಿಸಿರುತ್ತಾರೆ. ಇವರಿಗೆ ಬೆಂಬಲವಾಗಿ ಆಸುಪಾಸಿನ ಜನರು ಮತ್ತು ಸ್ನೇಹಿತರು ಜೊತೆಯಾಗುತ್ತಾರೆ. ನಿಮ್ಮ ಉದ್ದೇಶ ಸ್ಪಷ್ಟವಾಗಿದ್ದು ಪ್ರಾಮಾಣಿಕವಾಗಿದ್ದರೆ ಇಡೀ ಜಗತ್ತೇ ನಿಮ್ಮೊಂದಿಗೆ ನಿಲ್ಲುತ್ತದೆ. ಅಕ್ಷರಶಃ ಈ ಮಾತು ರವಿ ಕಟಪಾಡಿಯವರಿಗೆ ಒಪ್ಪುತ್ತದೆ. ಅಸಾಧ್ಯವನ್ನು ಸಾಧಿಸಿ ತೋರಿಸಿದ ಅವರಿಗೆ ನಮ್ಮ ಪ್ರೀತಿ ತುಂಬಿದ ಕೃತಜ್ಞತೆಗಳು. ಅವರ ದಣಿವರಿಯದ ಪ್ರಯತ್ನಗಳನ್ನು ಗುರುತಿಸಿ ಪಂಚವರ್ಣ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು 6ನೇ ಮೂಲತ್ವ ಪ್ರಶಸ್ತಿಗಳನ್ನು ನೀಡಿರುತ್ತಾರೆ. ಇವರ ನಿಸ್ವಾರ್ಥ ಸೇವೆಗೆ ತಲೆ ಬಾಗದವರೇ ಇಲ್ಲ. ಅಮಿತಾಬ್ ಬಚ್ಚನ್ ಇವರ ಸೇವೆಯನ್ನು ಕಂಡು ಬೆರಗಾಗಿ ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದರು. ಅಲ್ಲಿ ತಮ್ಮ ಪಾಲಿಗೆ ಬಂದ ಸುಮಾರು 12.5 ಲಕ್ಷ ಬಹುಮಾನವನ್ನು ಬಡ ಮಕ್ಕಳಿಗಾಗಿ ವಿನಿಯೋಗಿಸಿದ್ದಾರೆ. ಭಾರವಾದ ವೇಷಭೂಷಣಗಳ ಒತ್ತಡ, ಮತ್ತು ಬಣ್ಣಗಳಿಂದಾಗಿ ಚರ್ಮಕ್ಕೆ ಆಗುವ ಹಾನಿ, ಹೀಗೆ ಅನೇಕ ತೊಡಕುಗಳು ಎದುರಾದರೂ ರವಿ ತಮ್ಮ ಸಂಕಲ್ಪವನ್ನು ದೃಢತೆಯಿಂದ ಹಿಂಬಾಲಿಸಿದ್ದಾರೆ. ಶ್ರೀ ರವಿ ಕಟಪಾಡಿ ಅವರಂತಹ ವ್ಯಕ್ತಿತ್ವಗಳ ಅಸಾಧಾರಣ ನಿಸ್ವಾರ್ಥತೆ ಮತ್ತು ಸಮರ್ಪಣೆಯಿಂದ ಪ್ರೇರಿತವಾದ ಎನ್ಸಿಎಸ್ ಫೌಂಡೇಶನ್ ನಮ್ಮ ಪ್ರಯಾಣದ ಮಹತ್ವದ ಮೈಲಿಗಲ್ಲು. ಎನ್ಸಿಎಸ್ ಪ್ರಾರಂಭವಾಗಿ 10 ವರ್ಷಗಳು ಕಳೆಯಿತು. ಇದರ ಪ್ರತೀಕವಾಗಿ ಹೊಸ ಹೆಜ್ಜೆಯ ರೂಪದಲ್ಲಿ ಎನ್ಸಿಎಸ್ ಫೌಂಡೇಶನ್ಗಿಂತ ಉತ್ತಮವಾದ ವೇದಿಕೆ ಇನ್ನೊಂದಿಲ್ಲ. NCS Foundation, a journey of giving begins. ನಾವು ನಮ್ಮ ವೃತ್ತಿಯಲ್ಲಿ ಮುಂದುವರೆದಂತೆ ಸಮಾಜಕ್ಕೆ ನಾವು ಏನಾದರೂ ನೀಡುವುದು ನಮ್ಮ ಜವಾಬ್ದಾರಿಯಾಗಿರುತ್ತದೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿ ಎನ್ಸಿಎಸ್ ಫೌಂಡೇಶನ್ ಉದ್ಘಾಟಿಸಲು ನೀವೇ ಅರ್ಹರಾದ ವ್ಯಕ್ತಿ. ನಿಮ್ಮ ಅಭಯ ಹಸ್ತದಿಂದ ನಮ್ಮ ಧ್ಯೇಯವನ್ನು ಮುನ್ನಡೆಸಲು ಹೆಮ್ಮೆ ಇದೆ. ನಿಮ್ಮ ಮಾರ್ಗದರ್ಶನ ನಮಗೆ ಸದಾ ಇರುವುದು ಎಂದು ಆಶಿಸುತ್ತೇವೆ. ಕೆಲವು ಕಾರ್ಯಗಳು ಮಾನ್ಯತೆಗೆ ಅರ್ಹವಾಗಿರುತ್ತವೆ ಮತ್ತು ಇತರವು ಗಮನಕ್ಕೆ ಬಾರದೇ ಹೋಗಬಹುದು. ಸಮಾಜಕ್ಕೆ ನಿಮ್ಮ ಅಮೂಲ್ಯ ಕೊಡುಗೆ ಎಲ್ಲ ಗಡಿಗಳನ್ನು ಮೀರಿದೆ. ಈ ಉದಾತ್ತ ಪ್ರಯಾಣದಲ್ಲಿ ನಿಮ್ಮ ಜೊತೆ ಕೈಜೋಡಿಸಲು ಕಾತರದಿಂದ ಕಾಯುತ್ತಿದ್ದೇವೆ. ಅಸಂಖ್ಯಾತ ಜನರ ಮುಖದಲ್ಲಿ ನಗುವನ್ನು ತಂದ ನಿಮ್ಮ ಸಹಾನುಭೂತಿ ಹೃದಯಕ್ಕೆ ನಾವು ನಿಮಗೆ ಪ್ರಾಮಾಣಿಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಗೌರವಾನ್ವಿತ ರವಿ ಕಟಪಾಡಿಯವರಿಗೆ ಇನ್ನಷ್ಟು ಮಗದಷ್ಟು ವಿಭಿನ್ನ ಶೈಲಿಯ ವೇಷ ಧರಿಸಿ ಜನರ ಪ್ರೀತಿಯ ಹಾಗೆ ದೇವರ ಆಶೀರ್ವಾದ ಸದಾ ಇರಲಿ ಎಂದು ಹಾರೈಸುವ.